ಅಡವಿಸಿದ್ದೇಶ್ವರ ನೂತನ ಶಿಲಾಮಂದಿರ ಲೋಕಾರ್ಪಣೆ, ಪೂಜ್ಯರ ಪಟ್ಟಾಧಿಕಾರ ಮಹೋತ್ಸವ. ಸಿಂಧನೂರು ತಾಲೂಕಿನ ಅಲಬನೂರು ಗ್ರಾಮದಲ್ಲಿ ನೂತನ ರಥ ಲೋಕಾರ್ಪಣೆ. ಶ್ರೀ ಮರಿ ಬಸವಲಿಂಗ ದೇಶಿಕೇಂದ್ರ ಮಹಾಶಿವಯೋಗಿಗಳ ಜ್ಯೋತಿ ರಥಯಾತ್ರೆ. ಹೌದು, ಲಿಂಗಸಗೂರು ಶ್ರೀ ಬಸವಲಿಂಗ ದೇಶಿಕೇಂದ್ರ ಮಹಾಶಿವಯೋಗಿಗಳು ಹಾಗೂ ಪರಮ ತಪಸ್ವಿಗಳು ಪರಮ ಪೂಜ್ಯ ಶ್ರೀ ಶ್ರೀ ಮರಿ ಬಸವಲಿಂಗ ದೇಶಿಕೇಂದ್ರ ದಿವ್ಯ ಪ್ರಕಾಶದಲ್ಲಿ ಮತ್ತು ಶ್ರೀ ಅಡವಿ ಸಿದ್ದೇಶ್ವರ ನೂತನ ಶಿಲಾಮಂದಿರ ಲೋಕಾರ್ಪಣೆ ಮತ್ತು ಪೂಜ್ಯರ ಪಟ್ಟಾಧಿಕಾರ ಮಹೋತ್ಸವ ಶ್ರೀಮಠದ ಮೂಲ ಸ್ಥಳ ಸಿಂಧನೂರು ತಾಲೂಕಿನ ಅಲಬನೂರು ಗ್ರಾಮದ ಸರ್ವಧರ್ಮ ಭಕ್ತಾದಿಗಳ ಸಂಕಲ್ಪದ ನೂತನ ರಥ ಲೋಕಾರ್ಪಣೆಯು ಬರುವ ಏಪ್ರಿಲ್ 30ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಮರಿ ಬಸವಲಿಂಗ ಶ್ರೀಗಳು ತಿಳಿಸಿದರು. ಅವರು ಲಿಂಗಸಗೂರು ತಾಲೂಕಿನ ವಿವಿಧೆಡೆ ಶ್ರೀಗಳ ಭಕ್ತ ಸಮೂಹ ಜ್ಯೋತಿ ರಥಯಾತ್ರೆಯನ್ನ ಅದ್ದೂರಿಯಾಗಿ ಸ್ವಾಗತಿಸಿಕೊಂಡು ಏರ್ಪಡಿಸಿದ ಧರ್ಮ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಏಪ್ರಿಲ್ 10ರಿಂದ 29ರವರೆಗೆ ಒಟ್ಟು 21 ದಿನಗಳ ಕಾಲ ಬಸವ ಪುರಾಣ, ಮೇ 1ರಂದು ಉಚಿತ ಸಾಮೂಹಿಕ ವಿವಾಹಗಳು, ಮೇ 2ರಂದು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಮೇ 3ರಂದು ರೈತ ಮಹಾ ಸಮಾವೇಶ, ಮೇ 4ರಂದು ಲಕ್ಷ ದೀಪೋತ್ಸವ, ಹೀಗೆ ಧರ್ಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀಗಳು ತಿಳಿಸಿದರು. ಕರ್ನಾಟಕ, ಆಂಧ್ರ, ತೆಲಂಗಾಣ ಸೇರಿದಂತೆ ಒಟ್ಟು 565 ಶ್ರೀಗಳ ತೋರು ಗದ್ದುಗೆಗಳಿದ್ದು ಶಾಖಾ ಮಠಗಳಿವೆ. ಶ್ರೀ ಮರಿ ಬಸವಲಿಂಗ ದೇಶಿಕೇಂದ್ರ ಮಹಾಶಿವಯೋಗಿಗಳ ಜ್ಯೋತಿ ರಥ ಯಾತ್ರೆ ಎಲ್ಲಾ ಕಡೆ ಸಂಚರಿಸಲಿ ಎಂದರು. Anand Turvihal, NKS TV4 news, Lingasugur.
ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಪ್ರಾತಃ ಸ್ಮರಣೀಯರು ಉಟಗನೂರ ಗುರು ಬಸವಲಿಂಗ ಶಿವಯೋಗಿಗಳನ್ನ ಮಹಾ ತಪಸ್ವಿ, ಈ ಎಲ್ಲ ಕಾರ್ಯಕ್ಕೂ ಕಾರಣೀ ಪುರುಷನಾದ ಪರಮ ಪೂಜ್ಯ ಮರಿಬಸವಲಿಂಗ ಶಿವಯೋಗಿಗಳನ್ನು ಸ್ಮರಣೆ ಮಾಡಿಕೊಂಡು ಈ ಹೊನ್ನಳ್ಳಿ ಗ್ರಾಮದಲ್ಲಿ ಸ್ಥಾಪನೆಯಾಗಿರುವಂತಹ ಉಟಗನೂರು ತಾತನವರ ಗದ್ದುಗದ್ದೆಗೆ ಅನಂತ ಶರಣುಗಳನ್ನು ಸಮರ್ಪಣೆ ಮಾಡಿ ಈ ಊರಿನ ಎಲ್ಲ ದೇವಾನು ದೇವತೆಗಳಿಗೂ ನಮಸ್ಕರಿಸಿ ಯಾವತ್ತು ಹೊನ್ನಳ್ಳಿ ಗ್ರಾಮದ ಸಮಸ್ತ ಸದ್ಭಕ್ತಾದಿಗಳೇ, ಹಿರಿಯರೇ, ತಾಯಂದಿರೇ, ಯುವಕರೇ, ಮುದ್ದು ಮಕ್ಕಳೇ, ವಿಶೇಷವಾಗಿ ಉಟಗನೂರಿನಲ್ಲಿ ನಡೆಯುವಂತಹ ಕಾರ್ಯಕ್ರಮದ ಅಂಗವಾಗಿ ಬಸವ ಮಹಾಪುರಾಣ ನೂತನ ಶಿಲಾಮಂಟಪದ ಉದ್ಘಾಟನೆ, ಪಟ್ಟಾಧಿಕಾರ ಮಹೋತ್ಸವ, 5 ದಿನಗಳ ವಿಶೇಷ ಕಾರ್ಯಕ್ರಮದ ಅಂಗವಾಗಿ ಪೂರ್ವಭಾವಿಯಾಗಿ ಈ ಒಂದು ಉಟಗನೂರ ಪರಮ ಪೂಜ್ಯ ಮರಿಬಸವಲಿಂಗ ಶಿವಯೋಗಿಗಳವರ ಜ್ಯೋತಿ ರಥಯಾತ್ರೆಯನ್ನ ಸುಮಾರು 565 ಹಳ್ಳಿಗಳಲ್ಲಿ ತಾತನವರ ಗದ್ದುಗೆ ಸ್ಥಾಪನೆಯಾಗಿದ್ದು, ಅಲ್ಲೆಲ್ಲ ಪೂಜ್ಯರ ಜ್ಯೋತಿ ಯಾತ್ರೆಯನ್ನ ಮಾಡೋದ್ರ ಮುಖಾಂತರವಾಗಿ ಪೂಜ್ಯರ ಜ್ಯೋತಿ ಯಾತ್ರೆ.